ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಹೇಗಿದ್ದೀವಿ ಅಂತ ಏನು ಬೇಜಾರು ಮಾಡ್ಕೋಬೇಡಿ, ಬಟ್ ನಾವೇನು ಮಾಡೋಕ್ಕಾಗಲ್ಲ. ರಾತ್ರಿ ಅಂದೇ ಹಗಲು ಅಂದೇ ನಮ್ಮ ಕೆಲಸ ನಾವು ಮಾಡಬೇಕಾಗತ್ತೆ. ಬಟ್ ಇವಾಗ ನಾನು ತುಂಬ ರೆಸ್ಟ್ಲೆಸ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ತುಂಬ ವೀಕ್ ಆಗಿಬಿಟ್ಟಿದ್ದೀನಿ. ಯಾಕಂತಂದರೆ ಯೂಟ್ಯೂಬ್ ಕೂಡ ವೀಡಿಯೋ ಮಾಡಬೇಕು, ಮತ್ತು ಕಸ್ಟಮರ್ ಕೂಡ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಬೇಕು. ಬಟ್ ನೀವು ಕಲಿಯಬೇಕು ಅನ್ನೋಕ್ಕೋಸ್ಕರ ನಾನು ಕಸ್ಟಮರ್ ಮಾಡಿರೋ ಬ್ಲೌಸ್ ಡಿಸೈನ್ಸ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಒಂಥರ ಬ್ಲೌಸ್ ಡಿಸೈನು. ಈ ಬ್ಲೌಸ್ ಡಿಸೈನ್ಗೆ ನಾನು 750 ರುಪೀಸ್ನ ತೊಗೋತಾ ಇದ್ದೀನಿ ವಿತ್ ಸ್ಟಿಚಿಂಗು. ಈ ಬ್ಲೌಸ್ ಡಿಸೈನ್ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ವೀಡಿಯೋಸಲ್ಲೇ ಆಲ್ರೆಡಿ ತಿಳಿಸಿದ್ದೀನಿ. ನೋಡಿ, ಇದು ಫ್ರಂಟು, ಇದು ತೋಳು, ಮತ್ತು ಇದು ಬ್ಯಾಕು. ನೋಡಿ, ಈ ಥರ ಬ್ಲೌಸ್ ಡಿಸೈನ್ ಮಾಡಿದ್ರೆ ನೀವು 750 ರುಪೀಸ್ ತೊಗೊಳ್ಳಿ. ಇದು ಕಾಂಬಿನೇಷನಲ್ಲಿ ಮಾಡಿದ್ದೀನಿ. ಇದು ಸಿಂಪಲ್ ವರ್ಕು, ತುಂಬ ಚೆನ್ನಾಗಿದೆ. ಇದನ್ನ ಮಾಡೋದನ್ನ ವೀಡಿಯೋನ ನಾನು ಹಾಕಿದ್ದೀನಿ ಆಲ್ರೆಡಿ. ಒಂದು ಕೈ ಇದು ನೋಡಿ, ಇದು ಏನಪ್ಪ ಮೆರೂನ್ ಕಲರ್ ಕಾಂಬಿನೇಷನಲ್ಲಿ ಇದೆ ಸ್ಯಾರಿ. ನಾನು ಆಲ್ರೆಡಿ ಹೇಳಿದ್ದೀನಿ. ಇದು ಕೂಡ ನಾನು ಕಂಪ್ಯೂಟರ್ ವರ್ಕೆಲ್ಲ ಇದು ಮಾಮೂಲಿ ನಾರ್ಮಲ್ ಎಂಬ್ರಾಯ್ಡ್ರಿ ಮಿಷಿನಲ್ಲೇ ರ್ಯಾಲ್ಸನ್ 30ಲೇ ಮಾಡಿರೋದು. ಇದು ಕೂಡ ನೋಡಿ, ರೈಸ್ ಸ್ಟಿಚ್ ಯಾವ ಥರ ಮಾಡೋದು ಅಂತ ನಾನು ಆಲ್ರೆಡಿ ನಿಮ್ಗೆ ತೋರಿಸ್ಕೊಟ್ಟಿದ್ದೆ. ಸ್ಲೀವ್ಗೆ ಡಿಸೈನ ನಾನು ಈ ಥರ ಹಾಕಿದ್ದೀನಿ, ಬ್ಯಾಕ್ಗೆ ಡಿಸೈನ ಈ ಥರ ಹಾಕಿದ್ದೀನಿ, ಫ್ರಂಟ್ಗೆ ಡಿಸೈನ ಈ ಥರ ಹಾಕಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಬಂದು ನಾನು ಮೆಂತೆ ಕಲರ್ ಸ್ಯಾರಿ ಮತ್ತು ಬ್ಲೂ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಇದು ಬ್ಲೌಸು ಫಿನಿಶಿಂಗ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಅದಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬ್ಲೌಸ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ತುಂಬ ಚೆನ್ನಾಗಿದೆ. ಇದು ಸ್ಲೀವ್ ಡಿಸೈನ್ ಈ ಥರ ಮಾಡಿದ್ದೀನಿ, ಮತ್ತು ಫ್ರಂಟ್ಗೆ ಈ ಥರ ಮಾಡಿದ್ದೀನಿ. ಮತ್ತು ನೆಕ್ಸ್ಟು ಇನ್ನೊಂದು ಸ್ಯಾರಿ ತೋರಿಸ್ತೀನಿ. ಇನ್ನೊಂದಿದು green colour full running blouse piece ಬಂದಿತ್ತು. ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಬಾರ್ಡ್ರ್ ಬಂದಿತ್ತು. ಅದಕ್ಕೆ ನಾನು ಇದಕ್ಕೆ ಜ್ಯುವೆಲ್ರಿ ವರ್ಕ್ ಮಾಡಿದ್ದೀನಿ. ನೋಡಿ, ಜ್ಯುವೆಲ್ರಿ ವರ್ಕ್ ಯಾವ ಥರ ಮಾಡೋದು ಅಂತ ನಾನು ಆಲ್ರೆಡಿ ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬ್ಗೆ, ನೋಡಿದ್ದೀರಾ ಅನ್ಕೋತೀನಿ. ನೋಡಿ, ಸ್ಟಿಚಿಂಗ್ ಆದಮೇಲೆ ಈ ಥರ ಇದೆ. Next green colour sari, next parrot green colour ಸ್ಯಾರಿಗೆ ನೋಡಿ ಈ ಥರ ನಾನು ಪಿಕಾಕ್ ಡಿಸೈನ್ನ ಹಾಕಿದ್ದೀನಿ. ಇದೆಷ್ಟು ಲುಕ್ ಬರ್ತಾಯಿದೆ ಅಂತ, ಹೆವಿ ಲುಕ್ಕು, ತುಂಬ ಚೆನ್ನಾಗಿದೆ. ತೋಳ್ಗೆ ಈ ಥರ ಹಾಕಿದ್ದೀನಿ. ಈ ವಿಡಿಯೋನ ಆಲ್ರೆಡಿ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಈ ಥರ ನಾನು ವರ್ಕ್ನ ಹಾಕಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ಇದೆ ನೋಡಿ, ಇದಂತೂ ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ನಂಗೆ ತುಂಬಾ ಖುಷಿ ಆಯಿತು ಈ ಬ್ಲೌಸ್ ಡಿಸೈನ್ ನೋಡಿ. ನೋಡಿ, ಇದೆಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದು ಸ್ಮಾಲ್ ಸ್ಮಾಲ್ ಮ್ಯಾಂಗೋ ಡಿಸೈನ್ಸು. ಇದು ಕೂಡ ವೀಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನೂ ತುಂಬ ಡಿಸೈನ್ಸ್ ಇದೆ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಅದನ್ನೆಲ್ಲ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ವಾರದೊಳಗಡೆ ಈ ಡಿಸೈನ್ಸ್ ಎಲ್ಲ ಹಾಕಿ ಬ್ಲೌಸ್ನ ಸ್ಟಿಚ್ ಮಾಡಿರೋದು. ನೋಡಿ, ನಮಗೆ ಊಟ ಇಲ್ಲ, ತಿಂಡಿ ಇಲ್ಲ, ಸರಿಯಾದ ಟೈಮ್ಗೆ ನಿದ್ದೆ ಇಲ್ಲ, ಆ ಥರದಿಂದ ನಾವು ಈಗ ಆಗ್ಬಿಟ್ಟಿದ್ದೀವಿ. ಏನು ಮಾಡೋಕ್ಕಾಗಲ್ಲ. ಒಂದು ಬಿಸ್ನೆಸ್ ಅಂತ ಶುರು ಮಾಡಿದ್ಮೇಲೆ ನಮ್ಮ ಹೆಲ್ತ್ ನಾವು ಯಾವ ಥರ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಾವು ಬೇರೆಯವ್ರಿಗೆ ಕಲಿಸೋದು ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ನಾವು ಕಲಿಯೋದು ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ನಾವು ನೆಕ್ಸ್ಟ್ ಕಸ್ಟಮರ್ಗೆ ಬ್ಲೌಸ್ ಕೂಡ ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೇ ಇನ್ನೂ ಬ್ಲೌಸ್ ಡಿಸೈನ್ಸ್ ಇದೆ, ತೋರಿಸ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಈ ಮ್ಯಾಂಗೋ ಡಿಸೈನು, ಸ್ಮಾಲ್ ಸ್ಮಾಲ್ ಬುಟ್ಟ ಬುಟ್ಟ ಮ್ಯಾಂಗೋ ಡಿಸೈನ್ಸು. ಇದನ್ನು ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ವ ಬ್ಲೌಸ್ ಡಿಸೈನ್ಸು. ಈಗ ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೆಲ್ಲ ನಾನು 750 ರುಪೀಸು, 1000 ರುಪೀಸ್ ಒಳಗಡೆನೇ ಇದೆ ಡಿಸೈನ್ಸ್ ಇದೆಲ್ಲ. ಇದನ್ನು ಕೂಡ ಹಾಕ್ಬೋದು. ರ್ಯಾಲ್ಸನ್ ಮಿಷಿನಲ್ಲೇ ಎಲ್ಲ ಪೂರ್ತಿ ನಾನು ಹಾಕಿರೋದು, ನಾನು ಯಾವುದು ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ಹಾಕಿಲ್ಲ, ಓಕೆನಾ. ನೆಕ್ಸ್ಟ್ ಇವಾಗ ತೋರಿಸ್ತೀನಿ ನೆಕ್ಸ್ಟ್ ಡಿಸೈನ್ಸ್ನ. ಹಾಯ್ ಫ್ರೆಂಡ್ಸ್, ನೋಡಿ ಮೊನ್ನೆ 4-5 ಬ್ಲೌಸ್ನ ನಾನು ಅವತ್ತು ಮಾಡಿದ್ದು ವೀಡಿಯೋದು, ಅವತ್ತು ಸೆಂಡ್ ಮಾಡಿದ್ದೆ ಅಷ್ಟು ಬ್ಲೌಸ್ ಡಿಸೈನ್ಸ. ನೋಡಿ, ಇದು ಯಾವ ಥರ ಇದೆ. ಇದು ಮಾಮೂಲಿ ಲೀಫ್ ಡಿಸೈನ್ ಇದು ತುಂಬ ಚೆನ್ನಾಗಿದೆ. ಇದು ಲೀಫ್ ಡಿಸೈನು. ಇದೆಲ್ಲ ಬಂದು ನಾನು ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ನೋಡಿ, ಬ್ಯಾಕ್ ಸೈಡ್ ಪಿಕಾಕ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ಕೂಡ ಅಷ್ಟೇ ಲೀಫ್ ಡಿಸೈನ್ ತುಂಬ ಚೆನ್ನಾಗಿದೆ. ಮತ್ತು ಇದು ಫ್ರಂಟು ಕೂಡ ತುಂಬ ಚೆನ್ನಾಗಿದೆ. ಈ ಥರ ಫಿನಿಶಿಂಗ್ ನಾವು ರ್ಯಾಲ್ಸನ್ ಮಿಷಿನಲ್ಲೂ ಕೊಡ್ಬೋದು. ಮತ್ತು ಬ್ರಿಡಾಲ್ ಬ್ಲೌಸ್ ಡಿಸೈನ್ ಅಂದ್ಬಿಟ್ಟು ತೋರಿಸೋಣ ಅಂತ ಅಂದ್ಕೊಂಡೆ. ನೋಡಿ, ಇದು ಬ್ರಿಡಾಲ್ ಬ್ಲೌಸ್ ಡಿಸೈನು. ಈ ಡಿಸೈನ್ನ ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ತೋಳಿಗೆಲ್ಲ ಈ ಥರ ಕೊಟ್ಟಿದ್ದೀನಿ, ಇದು ತುಂಬ ಚೆನ್ನಾಗಿದೆ. ಮತ್ತು ಈ ಸೈಡು ಅಷ್ಟೇ ಕೊಟ್ಟಿದ್ದೀನಿ ತೋಳಿಗೆಲ್ಲ. ಸ್ಟೋನ್ಸ್ ಯಾವುದೇ ಥರ ಸ್ಟೋನ್ಸ್ ಪ್ರಿಕ್ ಮಾಡಿಲ್ಲ ನಾನು ಯಾವ ಡಿಸೈನಲ್ಲೂ, ಬರೀ ಥ್ರೆಡ್ಡಲ್ಲೇ ಮಾಡಿರೋದು ನಾನು, ಫುಲ್ಲು ಥ್ರೆಡ್ಡಲ್ಲೇ ಥ್ರೆಡ್ ವರ್ಕೇ ಮಾಡಿರೋದು. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಬ್ಯಾಕ್ ಸೈಡ್ ಅಂತ. ನೆಕ್ಸ್ಟು ಸಿಂಪಲ್ಲು ಮೈಸೂರು ಸಿಲ್ಕ್ ಸ್ಯಾರಿಗೆ ಸಿಂಪಲಾಗಿ ಈ ವರ್ಕ್ನ ಹಾಕಿದ್ದೀನಿ. ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿಗೆ ಹಾಕಿರೋದು. ಮತ್ತು ನೋಡಿ, ಇದು ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸು. ತೋಳಿಗೆ ನೀವು ಗಮನಿಸಿ ನೋಡಿ, ನಾನು ಬುಟ್ಟ ಡಿಸೈನ್ಸ್ನ ಎಲ್ಲ ಬ್ಲೌಸ್ ಡಿಸೈನ್ಸ್ಗೂ ವೆರೈಟಿ ಡಿಸೈನ್ಸ್ನ ಹಾಕಿದ್ದೀನಿ. ಇದಕ್ಕೂ ಅಷ್ಟೇ ವೆರೈಟಿ ಡಿಸೈನ್ ಹಾಕಿದ್ದೀನಿ. ಮತ್ತು ಇವಾಗ ಟ್ರೆಂಡಿಯಾಗಿರುವಂತಹ back close neck, front deep neck ಇದನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಓಕೆನಾ? ಇಷ್ಟು ಬ್ಲೌಸಸ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಇಷ್ಟು ಬ್ಲೌಸಸ್ನ ನಾನು ಒಂದು ವೀಕ್ ಒಳಗಡೆ ಸ್ಟಿಚ್ ಮಾಡಿರೋದು. ತುಂಬಾ ಕಷ್ಟ ಆಯಿತು, ಕಣ್ಣೆಲ್ಲ ತುಂಬ ಪೇನ್ ಬರ್ತಾಯಿತ್ತು. ಬಟ್ ಪರವಾಗಿಲ್ಲ, ಟೈಲರ್ಸ್ ಅಂದಮೇಲೆ ಹೆಲ್ತ್ ಇಶ್ಯೂಸ್ ಎಲ್ಲ ಕಾಮನ್ನು. ನಾನು ವೀಡಿಯೋನೂ ಮಾಡಿಕೊಂಡು ಯೂಟ್ಯೂಬ್ಗೆ ಎಡಿಟು ಮಾಡಿ ಸೆಂಡ್ ಮಾಡಿ ಈ ಥರ ಬ್ಲೌಸ್ ಡಿಸೈನ್ಸ್ ಎಲ್ಲ ಹಾಕಿ ಟ್ರೇಸ್ ಮಾಡಿ ಎಲ್ಲ ಮಾಡಿ ಸೆಂಡ್ ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಜೀವನ ಅನ್ನೋದೊಂದು ಆಟ, ಆಟದಿಂದ ಮಾಡುವಂಥ ಒಂದು ಗುರಿ ಅನ್ನೋದಿರುತ್ತಲ್ವ, ಅದು ಆಟದಿಂದ ಸಾಧಿಸಬೇಕಾಗುತ್ತೆ. ನಾವು ಅದನ್ನು ಆಟದಿಂದ ನಾವು ಸಾಧಿಸ್ಬೇಕಂತಂದರೆ ಏನಾದರೂ ಒಂದು ಮಾಡೇಬೇಕು. ನೈಟೆಲ್ಲ ನಿದ್ದೆ ಇಲ್ಲದೆ, ಹೊಟ್ಟೆಗೆ ಊಟ ಇಲ್ಲದೆ, ಅಂದರೆ ಹೇಳೋಕ್ಕಾಗಲ್ಲ, ತುಂಬ ಕಷ್ಟದಿಂದ ನಾವು ಮುಂದೆ ಬಂದಿರೋದು. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks. Thank you so much. Please support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪೂರ್ತಿ ಕೊನೆವರೆಗೂ ವೀಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.